ನಾನು ಶಾಸಕನಾಗಿದ್ದಾಗ ನಿಮ್ಮ BJP ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯ ಎಸ್ಎಸ್ಡಿಪಿ ವತಿಯಿಂದ ಕೈಗೊಳ್ಳುತ್ತಿದ್ದ ಕಾಮಗಾರಿ ತಡೆಯುವಂತೆ ಅಂದಿನ ಮುಖ್ಯಮಂತ್ರಿ yediyurappa ರವರಿಗೆ ಲೆಟರ್ ಬರೆದ ನೀಚ ನೀನು. ಡಿಸೆಂಬರ್ ಎರಡರಂದು ಪ್ರಪಂಚದಲ್ಲಿ ತಮ್ಮ ತಾಲೂಕಿನ ಹೆಸರುವಾಸಿಯಾಗಲು ಬೆಳ್ಳಾವಿ ಹೋಬಳಿಯ ಪಿ ಗೊಲ್ಲಹಳ್ಳಿ ಗ್ರಾಮದ ನಲವತ್ತೆರಡು ಎಕರೆ ಜಮೀನಿನಲ್ಲಿ ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಭೂಮಿ ಪೂಜೆ ನೆರವೇರಿಸಲು ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೀನಿ ಅಂತ ಹೇಳ್ತೀಯಲ್ಲ ಸುರೇಶ್ ಗೌಡ, ನಿನಗೆ ಮನಸ್ಸಾಕ್ಷಿ ಇದೆಯಾ? ನೀನು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಹಳ್ಳಿಗಳಿಗೆ ತೆರಳಿ ಸಿಂಗಾಪುರ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದರ ವಿಡಿಯೋಗಳು ನನ್ನ ಹತ್ರ ಇದ್ದಾವೆ. ನೀನು ಎರಡನೇ ತಾರೀಕು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ್ರೆ ನಾನು ನನ್ನ ಕಾರ್ಯಕರ್ತರುಗಳಿಗೆ ತಿಳಿಸಿ ಪ್ರತಿ ಹಳ್ಳಿಯಲ್ಲೂ ಪ್ರದರ್ಶನ ಮಾಡಿಸುತ್ತೇನೆ, ಎಚ್ಚರದಿಂದಿರು. ಮೊದಲು Congress ಸರ್ಕಾರದಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿರುವ JDS ಶಾಸಕರಿಗೆ ಅನುದಾನ ನೀಡಲ್ವೇ? ನೀನು ಬೆಳಗ್ಗೆ ಎದ್ದರೆ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಜಿಲ್ಲೆಯ ಸಚಿವರುಗಳನ್ನ ಬೈದುಕೊಂಡು ಓಡಾಡಿದ್ರೆ ಯಾರು ತಾನೇ ನಿನಗೆ ಅನುದಾನ ನೀಡ್ತಾರೆ? ಕ್ಷೇತ್ರದ ಜನ ಅಭಿವೃದ್ಧಿ ಮಾಡಲಿ ಎಂದು ಗೆಲ್ಲಿಸಿದ್ದಾರೆ, ಮೊದಲು ಅದನ್ನ ಮಾಡು. ಅದನ್ನ ಬಿಟ್ಟು Congress ಸರ್ಕಾರ ಪ್ರಪಂಚದಲ್ಲಿ ಹೆಸರು ಮಾಡುತ್ತದೆ ಎಂದು ಅಣಕಿಸಬೇಡ. ಮೊದಲು ಗ್ರಾಮಾಂತರದ ಕೆರೆಗಳಿಗೆ ನೀರು ತುಂಬಿಸಲು ಪ್ರಯತ್ನ ಪಡು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ಲಾಕ್ Congress ಅಧ್ಯಕ್ಷ ಪಂಡಿತ್ ನಾರಾಯಣಪ್ಪ, ಕೋಡಿಮುದ್ದನಹಳ್ಳಿ ಪ್ರಕಾಶ್, ಊರ್ಕೆರೆ ಹರೀಶ್, ಹೆಬ್ಬೂರು ರಾಘವ, ಕುರುಗುಂದ ಮೋಹನ, ಗೋಪಿನಾಥ್, IT wing ಅಧ್ಯಕ್ಷ ಕುಮಾರ್, ಜನಾರ್ದನ, ರಮೇಶ್ ಕುಮಾರ್, ನೂರಾರು ಕಾರ್ಯಕರ್ತರುಗಳು ಹಾಜರಿದ್ದರು.
ಈ ನಿಟ್ಟಿನಲ್ಲಿ ಎಲ್ಲೋ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬಂದ್ಬಿಡ್ತದೆ. ಆಮೇಲೆ ವಿಶೇಷವಾಗಿ ಮೊನ್ನೆ ನಡೆದಂಥ ಉಪಚುನಾವಣೆಗಳಲ್ಲಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಭಾಳ ದೊಡ್ಡ ಮಟ್ಟಕ್ಕೆ ಯುದ್ಧ, ಫೈಟ್. Congress ಪಾರ್ಟಿಲಿ ದೊಡ್ಡ ದೊಡ್ಡ ನಾಯಕರುಗಳು ನಮ್ಮ ಪಾರ್ಟಿ ಪರವಾಗಿ ಚುನಾವಣೆ ಮಾಡೋದು, J D S B J P ಮೈತ್ರಿ ಅವರು ಅವ್ರ ಪಾರ್ಟಿ ಪರವಾಗಿ ಅವರ ಕ್ಯಾಂಡಿಡೇಟ್ ಪರವಾಗಿ ದೊಡ್ಡ ಮಟ್ಟಕ್ಕೆ ಚುನಾವಣೆ ಏನು ಮಾಡಿದ್ರು, ಇವತ್ತು ಇಡೀ ದೇಶ ನೋಡ್ತಾ ಇತ್ತ ಚುನಾವಣೆಗಳನ್ನು. ಅಕಸ್ಮಾತ್ ನಾವು ಚುನಾವಣೆ ಗೆದ್ದು ಬಿಡ್ತೇವೆ, ಅದಾಗೋಗ್ತದೆ ಇದಾಗೋಗ್ತದೆ ಅಂತೇನು ಬೀಗ್ತಾ ಇದ್ರು, ಜನ ರಿಸಲ್ಟ್ ಕೊಟ್ಟವ್ರು ಆಗಲೇ. ಪಾಪ ವಿಜಯೇಂದ್ರ ಹೇಳ್ತಾ ಇದ್ರು, ರಾಜ್ಯಾಧ್ಯಕ್ಷರು, BJP ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ರು, ಕೇಳಿಸ್ಕೊತಾ ಇದ್ರು. ಅದೇನೋ ಶಿಗ್ಗಾವಿ ಚುನಾವಣೆಗೆ ಇನ್ನೂ ನಾಮಿನೇಷನ್ ಮಾಡಿರಲಿಲ್ಲ, Bommai ಮಗ ಅವರು ಗೆದ್ದು ಬಿಟ್ಟವ್ರೆ.